ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ವಿಶೇಷ ಚೇತನರ ವರದಿಗಳನ್ನು ಪ್ರಸಾರ ಮಾಡುವಂಥ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಪ್ರತಿದಿನ ಪ್ರತಿಯೊಬ್ಬರು ನೋಡುವುದರ ಮೂಲಕ ವಿಶೇಷ ಚೇತನರ ಹಲವಾರು ಕಾರ್ಯಕ್ರಮಗಳು ಮತ್ತು ಹಲವಾರು ವಿಷಯಗಳನ್ನು ಒಳಗೊಂಡ ಈ ಚಾನಲ್ ತಮಗೆಲ್ಲ ವರದಿಗಳ ಪ್ರಸಾರ ಮಾಡುವ ಮೂಲಕ ತಮ್ಮ ಜೊತೆಗೆ ಸದಾ ತಮ್ಮ ಸೇವೆಯಲ್ಲಿ ತೊಡಗಿರುವಂಥ ಚಾನಲ್ ಆಗಿರುವುದರಿಂದ ತಾವು ದಯವಿಟ್ಟು ಚಾನಲನ್ನು ಪ್ರೋತ್ಸಾಹಿಸಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ತಪ್ಪದೇ ಮರೆಯಬೇಡಿ. ವಿಶೇಷ ಚೇತನರಿಗೆ 5% ಅನುದಾನವನ್ನು ಕಾಯ್ದಿರಿಸುವಂಥ ವಿಷಯವಾಗಿ ಮತ್ತು ಹಲವಾರು ವಿಡಿಯೋಗಳಲ್ಲಿ ಅನುದಾನದ ಬಳಕೆ ಮತ್ತು ಅನುದಾನದ ಸದ್ಬಳಕೆಯಿಂದ ವಿಶೇಷ ಚೇತನರಿಗೆ ಅನೇಕ ಸೌಲಭ್ಯ ಸೌಕರ್ಯ ಮಾಡಿಕೊಟ್ಟಿರುವ ವಿಡಿಯೋಗಳನ್ನು, ವರದಿಗಳನ್ನು ನಾವು ಈಗಾಗಲೇ ಪ್ರಸಾರ ಮಾಡ್ತಾಯಿದ್ದೀವಿ. ಕಾರಣ ಏನಂದರೆ, ವಿಶೇಷ ಚೇತನರಿಗೆ ಕಾಯ್ದಿರಿಸಿದ ಅನುದಾನ ಬಳಕೆ ಮಾಡೋದರಿಂದ ವಿಶೇಷ ಚೇತನರಿಗೆ ಹಲವಾರು ಸೌಲಭ್ಯಗಳನ್ನು ಕೊಡ್ಬೋದು ಮತ್ತು ವಿಶೇಷ ಚೇತನರಿಗೆ ಆರ್ಥಿಕ ಸಬಲೀಕರಣವೂ ಸಹಿತ ಮಾಡ್ಬೋದು ಅಂತಕ್ಕಂಥ ವಿಚಾರ ಈಗಾಗಲೇ ನಾವು ಹೇಳಿದೆವು. ಅದಕ್ಕೆ ನಮ್ಮ ಚಾನಲ್ ಹಲವಾರು ವಿಡಿಯೋಗಳಲ್ಲಿ ಇಂಥ ವಿಷಯಗಳನ್ನು ಒಳಗೊಂಡಿದೆ. ತಾವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂಥ ವರದಿಗಳನ್ನು ನೋಡ್ಬೋದು. ಈಗಾಗಲೇ ಪ್ರತಿ ತಾಲೂಕಿನ ಶಾಸಕರಲ್ಲಿ ಅನುದಾನ ಇರ್ತದೆ ಅನ್ನೋದನ್ನು ನಾವು ಹೇಳಿದೆವು. ಪ್ರತಿ ಶಾಸಕರಿಗೆ ತಮ್ಮ ಅಭಿವೃದ್ಧಿ ಅನುದಾನದಲ್ಲಿ 5% ಕಾಯ್ದಿರಿಸಿದ ಅನುದಾನ 10 ಲಕ್ಷ ಪ್ರತಿ ವರ್ಷ ಅವ್ರಿಗೆ ಇರ್ತದೆ ಅನ್ನೋ ವಿಚಾರ ನಾವು ಈಗಾಗಲೇ ಹೇಳಿದೆವು. ಹಾಗೆಯೇ ತಾಲೂಕು ಪಂಚಾಯಿತಿಯಲ್ಲಿ, ಗ್ರಾಮ ಪಂಚಾಯಿತಿಯಲ್ಲಿ ಮತ್ತು ಜಿಲ್ಲಾ ಪಂಚಾಯಿತಿಗಳಲ್ಲಿಯೂ ಸಹಿತ ಕಾಯ್ದಿರಿಸಿದ ಅನುದಾನ, ಅದು ಹಲವಾರು ಅನುದಾನಗಳಿವೆ. ಕಾಯ್ದಿರಿಸಿದ ಅನುದಾನ ಹಲವಾರು ಅನುದಾನಗಳಲ್ಲಿ 15ನೇ ಹಣಕಾಸು ಯೋಜನೆ ಮತ್ತು ಸಾದಿಲ್ವಾರು ಯೋಜನೆ ಮತ್ತು EST ಅಂತ ಹೇಳ್ತಾರಲ್ಲ, ಪ್ರತಿ ತಾಲೂಕು ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯತಿಲಿ ESTಯಲ್ಲಿಯೂ 5% ಕೈದಿಡಬೇಕು, ಸಾದಿಲ್ವಾರದಲ್ಲೂ 5% ಕೈದಿಡಬೇಕು ಮತ್ತು 15ನೇ ಹಣಕಾಸು 5% ಕಾಯ್ದಿಡಬೇಕು ಮತ್ತು ಇದೆಲ್ಲದರ ಜೊತೆಗೆ ಅನಿರ್ಬಂಧಿತ ಅನುದಾನ ಅಂತೇಳಿ ತಾಲೂಕು ಪಂಚಾಯತಿಗೆ ಮತ್ತು ಗ್ರಾಮ ಪಂಚಾಯತಿಗಳಿಗೆ ಮತ್ತು ಜಿಲ್ಲಾ ಪಂಚಾಯತಿಗಳಿಗೆ ಬರ್ತದೆ. ಈ ಅನಿರ್ಬಂಧಿತ ಅನುದಾನದಲ್ಲಿ ವಿಶೇಷ ಚೇತನರಿಗೆ ಹಲವಾರು ಸೌಲಭ್ಯಗಳನ್ನು ಕೊಡ್ಬೋದು. ಅಂದರೆ ಅನಿರ್ಬಂಧಿತ ಅನುದಾನದಲ್ಲಿ ವೈಯಕ್ತಿಕ ಸಹಾಯ ಸಹಕಾರನೂ ಮಾಡ್ಬೋದು. ಆದರೆ ವೈಯಕ್ತಿಕ ಸಹಾಯ ಸಹಕಾರ 15ನೇ ಹಣಕಾಸಿನಲ್ಲಿ ಮಾತ್ರ ಮಾಡಲು ಬರುವುದಿಲ್ಲ ಅನ್ನೋ ವಿಚಾರ ಎಲ್ಲ ವಿಶೇಷ ಚೇತನರಿಗೆ ಇದು ತಮ್ಮ ಗಮನದಲ್ಲಿರಲಿ. ಯಾಕಂದರೆ 15ನೇ ಹಣಕಾಸು ಜಾರಿ ಮಾಡಿದಂಥ ಪಂಚಾಯತ್ ರಾಜ್ ಇಲಾಖೆಯ ಆಯುಕ್ತರು ಅದನ್ನು ವೈಯಕ್ತಿಕ ಸಹಾಯ ಸಹಕಾರ ಮಾಡಲು ಬರುವುದಿಲ್ಲ. ಏನಾದರೂ ಕಟ್ಟಡಗಳ ಮತ್ತು ಅಂಗವಿಕಲರಿಗೆ ಗುಂಪು ಸಮುದಾಯ ಆಧಾರಿತ ಕಾರ್ಯಕ್ರಮಗಳಿಗೆ ಖರ್ಚು ಮಾಡ್ಬೋದು ಅಂತಕ್ಕಂಥ ವಿಚಾರ ಆ ಒಂದು ಆದೇಶದಲ್ಲಿದೆ. ಹಾಗಾಗಿ ಅದು ವೈಯಕ್ತಿಕವಾಗಿ ಕೊಡ್ಲಿಕ್ಕೆ ಬರೋದಿಲ್ಲ. ಆದರೆ ಅನಿರ್ಬಂಧಿತ ಅನುದಾನದಲ್ಲಿ ಮತ್ತು ಸಾದಿಲ್ವಾರು ESTಯಲ್ಲಿ ಕಾಯ್ದಿರಿಸಿದ ಅನುದಾನದಲ್ಲಿ ಅಂಗವಿಕಲರಿಗೆ 5% ಅನುದಾನ ಕಾಯ್ದಿರಿಸಿ ಅವರಿಗೆ ವೈಯಕ್ತಿಕ ಸ್ವಯಂ ಉದ್ಯೋಗಕ್ಕಾಗಿ ಮತ್ತು ಬೇರೆ ಬೇರೆ ಸೌಲಭ್ಯಗಳನ್ನು ಕೊಡ್ಬೋದು ಅಂತಕ್ಕಂಥ ವಿಚಾರ. ಅಂದರೆ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಕೊಡ್ಬೋದು ಮತ್ತು ಆಸ್ಪತ್ರೆಗಳಲ್ಲಿ ಖರ್ಚು ಮಾಡಿದ್ರೆ ಬಡವ ವಿಶೇಷಚೇತನರಿಗೆ ಆಸ್ಪತ್ರೆ ಖರ್ಚು ಕೊಡ್ಬೋದು. ಇದು ಅನಿರ್ಬಂಧಿತ ಅನುದಾನ ಮತ್ತು EST ಅನುದಾನದಲ್ಲಿ ಮಾತ್ರ ಇರೋದನ್ನು ತಮ್ಮ ಗಮನದಲ್ಲಿಡ್ಬೇಕು ಅಂತೇಳಿ ಕೇಳ್ಕೊತಾ ಇದ್ದೀವಿ. ಇಂಥ ವಿಚಾರ ಕೇಳುವಾಗ 5% ಅನುದಾನ ಕೇಳುವಾಗ ಪ್ರತಿಯೊಬ್ಬ ವಿಶೇಷ ಚೇತನರು 5% ಅನುದಾನ ಖರ್ಚು ಮಾಡಲು ತಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾಗಲಿ ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಗಳಿಗಾಗಲಿ ಕೇಳುವಾಗ ಇಂಥ ವಿಷಯಗಳು ಪ್ರತ್ಯೇಕವಾಗಿ ಅವರ ಗಮನಕ್ಕೆ ತಂದರೆ ಆ ಸಂದರ್ಭದಲ್ಲಿ ಅವರು ನಿಮಗೆ ಸರಿಯಾದ ಮಾಹಿತಿ ಮತ್ತು ಸರಿಯಾದ ಉತ್ತರ ಕೊಡಲು ಸಾಧ್ಯ. ಹಾಗಾಗಿ 5% ಅನುದಾನ ವೈಯಕ್ತಿಕವಾಗಿ ಖರ್ಚು ಮಾಡಬೇಕಾದ್ರೆ ಅದು ಅನಿರ್ಬಂಧಿತ ಅನುದಾನ ಆಗಿರಬೇಕು ಮತ್ತು ಸಾದಿಲ್ವಾರು EST ಅನುದಾನ ಆಗಿರಬೇಕು. ಅಂಥದ್ರಲ್ಲಿ ವೈಯಕ್ತಿಕ ಕೊಡ್ಬೋದು ಅಂತಕ್ಕಂಥ ವಿಚಾರ ಹೇಳಿ ಈಗ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಅಂದರೆ ಅನಿರ್ಬಂಧಿತ ಅನುದಾನದಲ್ಲಿ ವಿಶೇಷ ಚೇತನರಿಗೆ ಯಾವ ಸೌಲಭ್ಯ ಕೊಟ್ಟಿದ್ದಾರೆ ಅನ್ನೋದನ್ನು ಈಗಾಗಲೇ ತಾವು ಗಮನಿಸ್ತಾ ಇದ್ದೀರಿ. ಅದರ ಬಗ್ಗೆ ಒಂದು ವರದಿ ಕೊಡ್ತಾ ಇದ್ದೀನಿ. ದಿನಾಂಕ 21/6/2025ರಂದು ಸಿಂದಗಿ ತಾಲೂಕಿನ ಮಾನ್ಯ ಶಾಸಕರಾದಂಥ ಶ್ರೀ ಅಶೋಕ್ ಎಂ ಮನಗೂಳಿ ಇವರು ಮತಕ್ಷೇತ್ರದಲ್ಲಿ ಇರ್ತಕ್ಕಂಥ ತಾಲೂಕಾ ಪಂಚಾಯತಿ ಆಲ್ಮೇಲ್ ತಾಲೂಕು ಪಂಚಾಯತಿಯ 24-25ನೇ ಸಾಲಿನ, ಅಂದರೆ 2024-25ನೇ ಸಾಲಿನ ಅನಿರ್ಬಂಧಿತ ಅನುದಾನದ ಅಡಿಯಲ್ಲಿ ವಿಶೇಷ ಚೇತನರಿಗೆ 15 ಫಲಾನುಭವಿಗಳಿಗೆ, ವಿಶೇಷ ಚೇತನ ಫಲಾನುಭವಿಗಳಿಗೆ ತ್ರಿಚಕ್ರ ಇಂಧನ ಚಾಲಿತ ವಾಹನಗಳನ್ನು ಅರ್ಹ ಫಲಾನುಭವಿಗಳಿಗೆ ವಿತರಣೆ ಮಾಡಿರುವ ಕಾರ್ಯಕ್ರಮ ಇದಾಗಿದ್ದು, ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದವರು ಪರಮಪೂಜ್ಯ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಗುರು ಸಂಸ್ಥಾನ ಮಠ ಆಲ್ಮೇಲ್. ಪಾವನ ಸಾನ್ನಿಧ್ಯ ವಹಿಸಿದ ಪೂಜ್ಯ ಶ್ರೀ ಶ್ರೀಶೈಲಯ್ಯ ಅಳ್ಳೊಳ್ಳಿ ಹಿರೇಮಠ್ ಆಲ್ಮೇಲ್ ಹಾಗೂ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಶ್ರೀ ರಾಮು ಜಿ ಅಗ್ನಿ ಸರ್ ಹಾಗೆ ಆಲ್ಮೇಲ್ ತಾಲೂಕಾ ಪಂಚಾಯತಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಶ್ರೀ ಅಶೋಕ್ ಗೌಡ ಕೋಳಾರಿ ಮತ್ತು ಗ್ಯಾರಂಟಿ ಯೋಜನೆಯ ಸರ್ವ ಸದಸ್ಯರು ಮತ್ತು ಕೆಡಿಪಿ ಸದಸ್ಯರು ಮತ್ತು ಎಪಿಎಂಸಿ ಅಧ್ಯಕ್ಷರು ಮತ್ತು ತಾಲೂಕು ಪಂಚಾಯತಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಸಹಿತ ಈ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಜೊತೆಗೆ ತಾಲೂಕು ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತ ಮುತ್ತುರಾಜ್ ಸಾತಿಯಾಳ್ ಅವರು, ಇವರು ಸಹಿತ MRW ಆಗಿ ಕೆಲಸ ಮಾಡ್ತಾ ಇದ್ದಾರೆ ಗೌರವಧನದ ಆಧಾರದ ಮೇಲೆ. ಅವರು ಸಹಿತ ಈ ಸಂದರ್ಭದಲ್ಲಿ ಹಾಜರಿದ್ದು ವಿಶೇಷ ಚೇತನ ಫಲಾನುಭವಿಗಳಿಗೆ ತ್ರಿಚಕ್ರ ವಾಹನ, ಇಂಧನ ಚಾಲಿತ ವಾಹನಗಳನ್ನು ವಿತರಣೆ ಮಾಡುವಂಥ ಸಂದರ್ಭದಲ್ಲಿ ಅವರು ಹಾಜರಿದ್ದರು. ಜೊತೆಗೆ ತಾಲೂಕಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಗ್ರಾಮ ಪಂಚಾಯತಿಯಲ್ಲಿ ಗೌರವಧನದ ಆಧಾರದ ಮೇಲೆ ಕೆಲಸ ಮಾಡ್ತಕ್ಕಂಥ VRWಗಳು ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರು, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರುಗಳಾದಂಥ ಅಣ್ಣಪ್ಪ ಅಂಬೋರೆ, ಮೋನಪ್ಪ ಬಡಿಗೇರಿ, ಅನಿಲ್ ಜೋಗೂರ್, ರಾಘವೇಂದ್ರ ಕೋಣಸಿರ್ಸಿಗಿ, ಯಲ್ಲಪ್ಪ ಪೂಜಾರಿ, ಅದರಂತೆ ಪುಂಡಲೀಕ್ ರಾಠೋಡ್ ಇವರು ವಿಜಯಪುರ, ಇವರು ಪುಂಡಲೀಕ್ ರಾಠೋಡ್ ಅವರು, ಜೊತೆಗೆ ಶಂಕರ್ ಹೊಸಮನಿ, ಪರಮೇಶ್ವರ್ ಕೋರೆ, ಹನುಮಂತರಾಯ್ ಬಿರಾದಾರ್, ಜೊತೆಗೆ ಸಿಬ್ಬಂದಿಗಳು ಮತ್ತು ಫಲಾನುಭವಿಗಳು ಸೇರಿದಂತೆ ಫಲಾನುಭವಿಗಳ ಪಾಲಕರು ಸಹಿತ ಈ ಒಂದು ಸಂದರ್ಭದಲ್ಲಿ ವಿಶೇಷ ಚೇತನರ ಜೊತೆಗಿದ್ದು ಅವರಿಗೆ ಸಹ ಪೆಟ್ರೋಲ್ ಗಾಡಿ, ಇಂಧನ ಚಾಲಿತ ಪೆಟ್ರೋಲ್ ವಾಹನ ಪಡೆಯಲು ಅವರು ಸಹಿತ ಸಹಕಾರ ಮಾಡಿದರು. ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಸಾರ್ವಜನಿಕರು ಮತ್ತು ಮಾನ್ಯ ಶಾಸಕರ ಜೊತೆಗಿರ್ತಕ್ಕಂಥ ಜನಪ್ರತಿನಿಧಿಗಳು ಹಾಜರಿದ್ದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟರು. ಈ ಒಂದು ವರದಿಯನ್ನು ಮುತ್ತುರಾಜ್ ಸಾತಿಯಾಳ್, MRW taluk panchayat ಸಿಂದಗಿಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ನಮಸ್ಕಾರ.